ಹಲೋ ಸ್ನೇಹಿತರೆ, ನಮಸ್ಕಾರ. ನೀವು ಎಲ್ಲರೂ Kannada Gravity ಚಾನೆಲ್ನಲ್ಲಿ ಬಹು ನಿರೀಕ್ಷಿಸುತ್ತಿದ್ದ ಹೊಸ ಸರ್ಕಾರಿ ಹುದ್ದೆಗಳ ಮಾಹಿತಿಯನ್ನು ಕೇಳಲು ಬಂದಿದ್ದೀರಿ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋಣ ಒಂದು ಬಹಳ ಪ್ರಮುಖ ನೇಮಕಾತಿ ಕುರಿತು. ಅದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಗ್ರಾಮೀಣ DLSA Bengaluru Rural ನೇಮಕಾತಿ 2025. ಈ ಹುದ್ದೆಗಾಗಿ ಯಾವುದೇ ಹೆಚ್ಚಿನ ವಿದ್ಯಾರ್ಹತೆ ಅಗತ್ಯವಿಲ್ಲ. 10ನೇ ತರಗತಿ ಓದಿರುವವರು ಕೂಡ ಅರ್ಜಿ ಹಾಕಬಹುದು. ಹೌದು ಸ್ನೇಹಿತರೆ, ಇದು ನಿಮಗೆ ಒಂದು ಸುವರ್ಣಾವಕಾಶ. DLSA ಬೆಂಗಳೂರು ಗ್ರಾಮೀಣ. ಮೊದಲಿಗೆ ತಿಳಿದುಕೊಳ್ಳೋಣ, ಈ DLSA ಎಂದರೆ ಏನು? DLSA ಅಂದ್ರೆ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸಸ್ ಅಥಾರಿಟಿ. ಇದು ಸರ್ಕಾರದ ಕಾನೂನು ವಿಭಾಗದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಒಂದು ಸಂಸ್ಥೆ. ಈ ಸಂಸ್ಥೆಯ ಉದ್ದೇಶ ಸಾಮಾನ್ಯ ಜನರಿಗೆ ಉಚಿತ ಕಾನೂನು ಸಹಾಯವನ್ನ ಒದಗಿಸುವುದು, ಹಾಗೆಯೇ ಕಾನೂನು ಅರಿವು ಮೂಡಿಸುವ ವಿಭಿನ್ನ ಕಾರ್ಯಕ್ರಮಗಳನ್ನು ಆಯೋಜಿಸುವುದು. ಇದೀಗ ಈ ಸಂಸ್ಥೆಯು ಪ್ಯಾರಾ ಕಾನೂನು ಸ್ವಯಂ ಸೇವಕರು, ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಹುದ್ದೆಗಳಿಗೆ ನೇಮಕಾತಿ ಪ್ರಕಟಣೆ ಬಿಡುಗಡೆ ಮಾಡಿದೆ. ಹುದ್ದೆಯ ಹೆಸರು ಪ್ಯಾರಾ ಕಾನೂನು ಸ್ವಯಂ ಸೇವಕ, ಪ್ಯಾರಾ ಲೀಗಲ್ ವಾಲಂಟಿಯರ್. ಹುದ್ದೆಗಳ ಸಂಖ್ಯೆ ವಿಭಿನ್ನ ಹುದ್ದೆಗಳು. ಉದ್ಯೋಗ ಸ್ಥಳ ಬೆಂಗಳೂರು ಗ್ರಾಮೀಣ, ಕರ್ನಾಟಕ. ಈ ಹುದ್ದೆಯಲ್ಲಿ ನೀವು ಕಾನೂನು ಅರಿವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಿರಿ, ಜನರಿಗೆ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುವಿರಿ ಮತ್ತು ಜನರಿಗೆ ಕಾನೂನು ಸಹಾಯ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವಿರಿ. ವಿದ್ಯಾರ್ಹತೆ: ಈ ಹುದ್ದೆಗೆ ಅರ್ಜಿ ಹಾಕಲು ಅಭ್ಯರ್ಥಿಯು ಕನಿಷ್ಠ 10ನೇ ತರಗತಿ SSLC ಪಾಸಾಗಿರಬೇಕು. ಹೀಗಾಗಿ ಹೆಚ್ಚು ವಿದ್ಯಾರ್ಹತೆ ಇಲ್ಲದವರಿಗೂ ಇದು ಒಂದು ಅತ್ಯುತ್ತಮ ಅವಕಾಶ. ನೀವು ಕಾನೂನು, ಸಮಾಜ ಸೇವೆ ಅಥವಾ ಜನಸೇವೆಗಳಲ್ಲಿ ಆಸಕ್ತಿ ಹೊಂದಿದ್ದರೆ ಈ ಹುದ್ದೆ ನಿಮಗಾಗಿ. ವಯೋಮಿತಿ: ಅಭ್ಯರ್ಥಿಯು ಅಧಿಸೂಚನೆಯ ಪ್ರಕಾರ ವಯೋಮಿತಿಯನ್ನು ಹೊಂದಿರಬೇಕು. ಸಾಮಾನ್ಯವಾಗಿ 18ರಿಂದ 35 ವರ್ಷದೊಳಗಿನವರು ಅರ್ಜಿ ಹಾಕಬಹುದು. ಆದರೆ ಅಧಿಕೃತ ವೆಬ್ಸೈಟ್ನಲ್ಲಿ ನೀಡಿರುವ ಅಧಿಸೂಚನೆ ಓದಿ ನಿಖರ ಮಾಹಿತಿ ಪಡೆಯಿರಿ. ಅರ್ಜಿ ಶುಲ್ಕ: ಈ ನೇಮಕಾತಿಗೆ ಯಾವುದೇ ಅರ್ಜಿ ಶುಲ್ಕವಿಲ್ಲ. ಹೌದು ಸ್ನೇಹಿತರೆ, ಇದು ಸಂಪೂರ್ಣ ಉಚಿತ ಅರ್ಜಿ ಪ್ರಕ್ರಿಯೆ. ಆದ್ದರಿಂದ ಯಾವುದೇ ಹಣ ಪಾವತಿಸಬೇಡಿ, ಯಾವುದೇ ನಕಲಿ ಸೈಟ್ಗಳಿಗೆ ಹೋಗಬೇಡಿ. ವೇತನ ಶ್ರೇಣಿ: ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಅಧಿಸೂಚನೆಯ ಪ್ರಕಾರ ಮಾಸಿಕ ವೇತನ ನೀಡಲಾಗುತ್ತದೆ. ಸಾಧಾರಣವಾಗಿ ಪ್ಯಾರಾ ಕಾನೂನು ಸ್ವಯಂ ಸೇವಕರಿಗೆ ಮಾಸಿಕ ಗೌರವಧನ, ಆನರೇರಿಯಂ ನೀಡಲಾಗುತ್ತದೆ. ಹುದ್ದೆ ಪ್ರಕಾರ ಇದು 10,000ರಿಂದ 15,000 ತನಕ ಇರಬಹುದು. ಅರ್ಜಿ ಪ್ರಕ್ರಿಯೆ: ಹಂತ ಹಂತವಾಗಿ ಅರ್ಜಿ ವಿಧಾನ. 1. ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ, bengalururural ecourt.gov.in. 2. Recruitment notification ವಿಭಾಗದಲ್ಲಿ DLSA Bengaluru Rural Recruitment 2025 link ಹುಡುಕಿ. 3. ಆ ಅಧಿಸೂಚನೆಯನ್ನು ಓದಿ, ನಿಮಗೆ ಅರ್ಹತೆ ಇದ್ದರೆ ಮುಂದುವರಿಯಿರಿ.
4. ಅರ್ಜಿ ನಮೂನ ಡೌನ್ಲೋಡ್ ಮಾಡಿ ಅಥವಾ ಆನ್ಲೈನ್ ಫಾರ್ಮ್ ಭರ್ತಿ ಮಾಡಿ. 5. ಅಗತ್ಯವಾದ ದಾಖಲೆಗಳ ಪ್ರತಿಗಳನ್ನು ಸೇರಿಸಿ. 6. ಅರ್ಜಿ ನಮೂನೆಯನ್ನು ಕೆಳಗಿನ ವಿಳಾಸಕ್ಕೆ ಕಳುಹಿಸಬೇಕು. ವಿಳಾಸ: District Legal Services Authority, Bengaluru Rural District, ಎರಡನೇ ಮಹಡಿ, ಸಿಟಿ ಸಿವಿಲ್ ಕೋರ್ಟ್ ಸಂಕೀರ್ಣ, ಬೆಂಗಳೂರು 560009. ಅರ್ಜಿ ದಿನಾಂಕಗಳು: ಅರ್ಜಿ ಪ್ರಾರಂಭ ದಿನಾಂಕ 30 ಸೆಪ್ಟೆಂಬರ್ 2025. ಅರ್ಜಿ ಕೊನೆಯ ದಿನಾಂಕ 20 ಅಕ್ಟೋಬರ್ 2025. ಸಮಯದೊಳಗೆ ಅರ್ಜಿ ಸಲ್ಲಿಸಿ, ಕೊನೆಯ ದಿನದವರೆಗೆ ಕಾಯಬೇಡಿ. ಆಯ್ಕೆ ವಿಧಾನ: ಈ ಹುದ್ದೆಗಳಿಗೆ ಸಂದರ್ಶನ, ಇಂಟರ್ವ್ಯೂ ಮುಖಾಂತರ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಹೀಗಾಗಿ ನಿಮ್ಮ ವ್ಯಕ್ತಿತ್ವ, ಮಾತನಾಡುವ ಶೈಲಿ, ಸಮಾಜ ಸೇವಾ ಆಸಕ್ತಿ ಇವೆಲ್ಲವೂ ಬಹಳ ಮುಖ್ಯ. ಉದ್ಯೋಗದ ಪ್ರಯೋಜನಗಳು: ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡುವ ಅವಕಾಶ, ಕಾನೂನು ಮತ್ತು ಸಮಾಜ ಸೇವಾ ಕ್ಷೇತ್ರದಲ್ಲಿ ಅನುಭವ, ಜನರೊಂದಿಗೆ ನೇರ ಸಂಪರ್ಕ, ಸೇವಾ ಮನೋಭಾವ ಮುಂದಿನ ಸರ್ಕಾರಿ ಹುದ್ದೆಗಳಿಗೆ ಪ್ಲಸ್ ಪಾಯಿಂಟ್. ಸ್ನೇಹಿತರೆ, ನಾವು ಎಲ್ಲರೂ ಬದುಕಿನಲ್ಲಿ ಒಂದು ಅವಕಾಶಕ್ಕಾಗಿ ಕಾಯುತ್ತೇವೆ. ಒಂದು ಅವಕಾಶ ನಮ್ಮ ಜೀವನವನ್ನು ಬದಲಾಯಿಸಬಹುದು. ಇಂತಹ ಅವಕಾಶ ಈಗ ನಿಮ್ಮ ಬಾಗಿಲಿಗೆ ಬಂದಿದೆ. 10ನೇ ತರಗತಿ ಓದಿದವರು ಕೂಡ ಈಗ ಸರ್ಕಾರಿ ಕಚೇರಿಯಲ್ಲಿ ಸೇವೆ ಸಲ್ಲಿಸಬಹುದು. ಆದ್ದರಿಂದ ಈ ಸುವರ್ಣಾವಕಾಶವನ್ನು ಕಳೆದುಕೊಳ್ಳಬೇಡಿ. ಇಂದೇ ನಿಮ್ಮ ಅರ್ಜಿ ಸಲ್ಲಿಸಿ. ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಹಂಚಿ. ಯಾರು ಕೆಲಸಕ್ಕಾಗಿ ಹುಡುಕುತ್ತಿದ್ದಾರೆ ಅವರಿಗೂ ತಿಳಿಸಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ವಾಟ್ಸ್ಆಪ್ ಹಾಗೂ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಈ ವಿಡಿಯೋ ಹಂಚಿ. ನಿಮ್ಮ ಮುಂದಿನ ಸರ್ಕಾರಿ ಉದ್ಯೋಗದ ಕನಸು ನಿಜವಾಗಲಿ ಎನ್ನುವ ಆಶಯದೊಂದಿಗೆ ಇಂದಿನ ವಿಡಿಯೋ ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಹೊಸ ನೇಮಕಾತಿ ಸುದ್ದಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಹಲೋ ಸ್ನೇಹಿತರೆ, ನಮಸ್ಕಾರ. ನೀವು ಎಲ್ಲರೂ Kannada Gravity ಚಾನೆಲ್ನಲ್ಲಿ ಬಹು ನಿರೀಕ್ಷಿಸುತ್ತಿದ್ದ ಹೊಸ ಸರ್ಕಾರಿ ಹುದ್ದೆಗಳ ಮಾಹಿತಿಯನ್ನು ಕೇಳಲು ಬಂದಿದ್ದೀರಿ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋಣ ಒಂದು ಬಹಳ ಪ್ರಮುಖ ನೇಮಕಾತಿ ಕುರಿತು. ಅದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಬೆಂಗಳೂರು ಗ್ರಾಮೀಣ, DLSA Bengaluru Rural ನೇಮಕಾತಿ 2025. ಈ ಹುದ್ದೆಗಾಗಿ ಯಾವುದೇ ಹೆಚ್ಚಿನ ವಿದ್ಯಾರ್ಹತೆ ಅಗತ್ಯವಿಲ್ಲ. 10ನೇ ತರಗತಿ ಓದಿರುವವರು ಕೂಡ ಅರ್ಜಿ ಹಾಕಬಹುದು. ಹೌದು ಸ್ನೇಹಿತರೆ, ಇದು ನಿಮಗೆ ಒಂದು ಸುವರ್ಣಾವಕಾಶ. DLSA ಬೆಂಗಳೂರು ಗ್ರಾಮೀಣ. ಮೊದಲಿಗೆ ತಿಳಿದುಕೊಳ್ಳೋಣ, ಈ DLSA ಎಂದರೆ ಏನು? DLSA ಅಂದ್ರೆ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸಸ್ ಅಥಾರಿಟಿ. ಇದು ಸರ್ಕಾರದ ಕಾನೂನು ವಿಭಾಗದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಒಂದು ಸಂಸ್ಥೆ. ಈ ಸಂಸ್ಥೆಯ ಉದ್ದೇಶ ಸಾಮಾನ್ಯ ಜನರಿಗೆ ಉಚಿತ ಕಾನೂನು ಸಹಾಯವನ್ನ ಒದಗಿಸುವುದು, ಹಾಗೆಯೇ ಕಾನೂನು ಅರಿವು ಮೂಡಿಸುವ ವಿಭಿನ್ನ ಕಾರ್ಯಕ್ರಮಗಳನ್ನ ಆಯೋಜಿಸುವುದು. ಇದೀಗ ಈ ಸಂಸ್ಥೆಯು ಪ್ಯಾರಾ ಕಾನೂನು ಸ್ವಯಂ ಸೇವಕರು, ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಹುದ್ದೆಗಳಿಗೆ ನೇಮಕಾತಿ ಪ್ರಕಟಣೆ ಬಿಡುಗಡೆ ಮಾಡಿದೆ. ಹುದ್ದೆಯ ಹೆಸರು ಪ್ಯಾರಾ ಕಾನೂನು ಸ್ವಯಂಸೇವಕ, ಪ್ಯಾರಾ ಲೀಗಲ್ ವಾಲಂಟಿಯರ್. ಹುದ್ದೆಗಳ ಸಂಖ್ಯೆ ವಿಭಿನ್ನ ಹುದ್ದೆಗಳು. ಉದ್ಯೋಗ ಸ್ಥಳ ಬೆಂಗಳೂರು ಗ್ರಾಮೀಣ, ಕರ್ನಾಟಕ.
ಈ ಹುದ್ದೆಯಲ್ಲಿ ನೀವು ಕಾನೂನು ಅರಿವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಿರಿ, ಜನರಿಗೆ ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುವಿರಿ ಮತ್ತು ಜನರಿಗೆ ಕಾನೂನು ಸಹಾಯ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವಿರಿ. ವಿದ್ಯಾರ್ಹತೆ: ಈ ಹುದ್ದೆಗೆ ಅರ್ಜಿ ಹಾಕಲು ಅಭ್ಯರ್ಥಿಯು ಕನಿಷ್ಠ 10ನೇ ತರಗತಿ ಎಸ್ಎಸ್ಎಲ್ಸಿ ಪಾಸಾಗಿರಬೇಕು. ಹೀಗಾಗಿ ಹೆಚ್ಚು ವಿದ್ಯಾರ್ಹತೆ ಇಲ್ಲದವರಿಗೂ ಇದು ಒಂದು ಅತ್ಯುತ್ತಮ ಅವಕಾಶ. ನೀವು ಕಾನೂನು, ಸಮಾಜ ಸೇವೆ ಅಥವಾ ಜನಸೇವೆಗಳಲ್ಲಿ ಆಸಕ್ತಿ ಹೊಂದಿದ್ದರೆ ಈ ಹುದ್ದೆ ನಿಮಗಾಗಿ. ವಯೋಮಿತಿ: ಅಭ್ಯರ್ಥಿಯು ಅಧಿಸೂಚನೆಯ ಪ್ರಕಾರ ವಯೋಮಿತಿಯನ್ನು ಹೊಂದಿರಬೇಕು. ಸಾಮಾನ್ಯವಾಗಿ 18ರಿಂದ 35 ವರ್ಷದೊಳಗಿನವರು ಅರ್ಜಿ ಹಾಕಬಹುದು. ಆದರೆ ಅಧಿಕೃತ ವೆಬ್ಸೈಟ್ನಲ್ಲಿ ನೀಡಿರುವ ಅಧಿಸೂಚನೆ ಓದಿ ನಿಖರ ಮಾಹಿತಿ ಪಡೆಯಿರಿ. ಅರ್ಜಿ ಶುಲ್ಕ: ಈ ನೇಮಕಾತಿಗೆ ಯಾವುದೇ ಅರ್ಜಿ ಶುಲ್ಕವಿಲ್ಲ. ಹೌದು ಸ್ನೇಹಿತರೆ, ಇದು ಸಂಪೂರ್ಣ ಉಚಿತ ಅರ್ಜಿ ಪ್ರಕ್ರಿಯೆ. ಆದ್ದರಿಂದ ಯಾವುದೇ ಹಣ ಪಾವತಿಸಬೇಡಿ, ಯಾವುದೇ ನಕಲಿ ಸೈಟ್ಗಳಿಗೆ ಹೋಗಬೇಡಿ. ವೇತನ ಶ್ರೇಣಿ: ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಅಧಿಸೂಚನೆಯ ಪ್ರಕಾರ ಮಾಸಿಕ ವೇತನ ನೀಡಲಾಗುತ್ತದೆ. ಸಾಧಾರಣವಾಗಿ ಪ್ಯಾರಾ ಕಾನೂನು ಸ್ವಯಂಸೇವಕರಿಗೆ ಮಾಸಿಕ ಗೌರವಧನ, ಆನರೇರಿಯಂ ನೀಡಲಾಗುತ್ತದೆ. ಹುದ್ದೆ ಪ್ರಕಾರ ಇದು 10,000ರಿಂದ 15,000 ತನಕ ಇರಬಹುದು. ಅರ್ಜಿ ಪ್ರಕ್ರಿಯೆ: ಹಂತ ಹಂತವಾಗಿ ಅರ್ಜಿ ವಿಧಾನ. 1. ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ bengalururural ecourt.gov.in. 2. Recruitment notification ವಿಭಾಗದಲ್ಲಿ DLSA Bengaluru Rural Recruitment 2025 link ಹುಡುಕಿ. 3. ಆ ಅಧಿಸೂಚನೆಯನ್ನು ಓದಿ, ನಿಮಗೆ ಅರ್ಹತೆ ಇದ್ದರೆ ಮುಂದುವರಿಯಿರಿ. 4. ಅರ್ಜಿ ನಮೂನ ಡೌನ್ಲೋಡ್ ಮಾಡಿ ಅಥವಾ ಆನ್ಲೈನ್ ಫಾರ್ಮ್ ಭರ್ತಿ ಮಾಡಿ. 5. ಅಗತ್ಯವಾದ ದಾಖಲೆಗಳ ಪ್ರತಿಗಳನ್ನು ಸೇರಿಸಿ. 6. ಅರ್ಜಿ ನಮೂನೆಯನ್ನು ಕೆಳಗಿನ ವಿಳಾಸಕ್ಕೆ ಕಳುಹಿಸಬೇಕು. ವಿಳಾಸ: District Legal Services Authority, Bengaluru Rural District, ಎರಡನೇ ಮಹಡಿ, ಸಿಟಿ ಸಿವಿಲ್ ಕೋರ್ಟ್ ಸಂಕೀರ್ಣ, ಬೆಂಗಳೂರು 560009. ಅರ್ಜಿ ದಿನಾಂಕಗಳು: ಅರ್ಜಿ ಪ್ರಾರಂಭ ದಿನಾಂಕ 30 ಸೆಪ್ಟೆಂಬರ್ 2025. ಅರ್ಜಿ ಕೊನೆಯ ದಿನಾಂಕ 20 ಅಕ್ಟೋಬರ್ 2025. ಸಮಯದೊಳಗೆ ಅರ್ಜಿ ಸಲ್ಲಿಸಿ, ಕೊನೆಯ ದಿನದವರೆಗೆ ಕಾಯಬೇಡಿ. ಆಯ್ಕೆ ವಿಧಾನ: ಈ ಹುದ್ದೆಗಳಿಗೆ ಸಂದರ್ಶನ, ಇಂಟರ್ವ್ಯೂ ಮುಖಾಂತರ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಹೀಗಾಗಿ ನಿಮ್ಮ ವ್ಯಕ್ತಿತ್ವ, ಮಾತನಾಡುವ ಶೈಲಿ, ಸಮಾಜ ಸೇವಾ ಆಸಕ್ತಿ ಇವೆಲ್ಲವೂ ಬಹಳ ಮುಖ್ಯ. ಉದ್ಯೋಗದ ಪ್ರಯೋಜನಗಳು: ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡುವ ಅವಕಾಶ, ಕಾನೂನು ಮತ್ತು ಸಮಾಜ ಸೇವಾ ಕ್ಷೇತ್ರದಲ್ಲಿ ಅನುಭವ, ಜನರೊಂದಿಗೆ ನೇರ ಸಂಪರ್ಕ, ಸೇವಾ ಮನೋಭಾವ ಮುಂದಿನ ಸರ್ಕಾರಿ ಹುದ್ದೆಗಳಿಗೆ ಪ್ಲಸ್ ಪಾಯಿಂಟ್. ಸ್ನೇಹಿತರೆ, ನಾವು ಎಲ್ಲರೂ ಬದುಕಿನಲ್ಲಿ ಒಂದು ಅವಕಾಶಕ್ಕಾಗಿ ಕಾಯುತ್ತೇವೆ. ಒಂದು ಅವಕಾಶ ನಮ್ಮ ಜೀವನವನ್ನು ಬದಲಾಯಿಸಬಹುದು. ಇಂತಹ ಅವಕಾಶ ಈಗ ನಿಮ್ಮ ಬಾಗಿಲಿಗೆ ಬಂದಿದೆ. 10ನೇ ತರಗತಿ ಓದಿದವರು ಕೂಡ ಈಗ ಸರ್ಕಾರಿ ಕಚೇರಿಯಲ್ಲಿ ಸೇವೆ ಸಲ್ಲಿಸಬಹುದು. ಆದ್ದರಿಂದ ಈ ಸುವರ್ಣಾವಕಾಶವನ್ನು ಕಳೆದುಕೊಳ್ಳಬೇಡಿ. ಇಂದೇ ನಿಮ್ಮ ಅರ್ಜಿ ಸಲ್ಲಿಸಿ. ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋ ಹಂಚಿ. ಯಾರು ಕೆಲಸಕ್ಕಾಗಿ ಹುಡುಕುತ್ತಿದ್ದಾರೆ ಅವರಿಗೂ ತಿಳಿಸಿ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ವಾಟ್ಸ್ಆಪ್ ಹಾಗೂ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಈ ವಿಡಿಯೋ ಹಂಚಿ. ನಿಮ್ಮ ಮುಂದಿನ ಸರ್ಕಾರಿ ಉದ್ಯೋಗದ ಕನಸು ನಿಜವಾಗಲಿ ಎನ್ನುವ ಆಶಯದೊಂದಿಗೆ ಇಂದಿನ ವಿಡಿಯೋ ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಹೊಸ ನೇಮಕಾತಿ ಸುದ್ದಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ.